ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ಪರೀಕ್ಷೆ ಅಕೌಂಟೆನ್ಸಿ ಇದೆ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಎಲ್ಲ ವಿದ್ಯಾರ್ಥಿಗಳು ಆ ಮಾಡುವ ಮಿಸ್ಟೇಕ್ಸ್ಗಳು ನಾನು ಒನ್ ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಕೊಡ್ತೀನಿ. ಇದರೊಳಗಿಂದು ಬರುವಂತಹ ಕ್ವಶನ್ಸ್ಗಳು ಏನಿಲ್ಲ ಓದ್ಕೊಂಡು ಹೋಗ್ಬಿಡಿ. ಡೆಫಿನೆಟ್ಲಿ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತೆ ನಾಳೆ, ಆಯ್ತಾ? ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ಒಂದು ಅಂಕದ ಪ್ರಶ್ನೆ ಆಗಿರ್ಬೋದು ಮತ್ತು ಎರಡು ಅಂಕದ ಪ್ರಶ್ನೆ ನಾನು ಆಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರನೇ ನಾನು ನಿಮಗೆ ಕೊಡ್ತೀನಿ. ಡೆಫಿನೆಟ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ನಿಮಗೆ ನಾಳೆ ಕ್ವಶನ್ಸ್ಗಳು ಬರುತ್ತೆ ಅಕೌಂಟೆನ್ಸಿನಲ್ಲಿ, ನನಗೆ ನಂಬಿಕೆ ಇದೆ. ಯಾಕೆಂದರೆ ನಿಮಗೆ N C I T C syllabus, okay, business studies ಮತ್ತು ಅಕೌಂಟೆನ್ಸಿನಲ್ಲಿ N C I T syllabus ಮಾಡಲಾಗಿದೆ. ಈ ಒಂದು ಕಾರಣಾಂತರಗಳಿಂದ ಯಾವ ಒಂದು ಚಾಪ್ಟರ್ ಮೇಲೆ ಒನ್ ಮಾರ್ಕ್ಸ್ ತೆಗಿಬೇಕು ಮತ್ತು ಟೂ ಮಾರ್ಕ್ಸ್ ತೆಗಿಬೇಕಂತ ಅವರು ಕ್ಲಾರಿಟಿ ಕೊಟ್ಬಿಟ್ಟಿದ್ದಾರೆ ಬ್ಲೂ ಪ್ರಿಂಟ್ನಲ್ಲಿ, ಆಯ್ತಾ? ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಟೂ ಮಾರ್ಕ್ಸ್ ಕೇಳಲಾಗುವುದು ಒಂದನೇ ಅಧ್ಯಾಯ, ಮೂರನೇ ಅಧ್ಯಾಯ, ಐದನೇ ಅಧ್ಯಾಯ, ಏಳನೇ ಅಧ್ಯಾಯ, ಲಾಸ್ಟ್ ಕ್ಯಾಶ್ ಫ್ಲೋ, ಓಕೆ, ಹತ್ತನೇ ಅಧ್ಯಾಯ, ಐದು. ಈ ಐದು ಅಧ್ಯಾಯ ಮೇಲೆ ನಿಮಗೆ ಎಷ್ಟು ಐದು ಕೇಳ್ತಾರೆ, ನೀವು ಎಷ್ಟು ಬರೀಬೇಕು? ಮೂರೇ ಬರೀಬೇಕಾಗುತ್ತೆ. ಇಲ್ಲಿ ಆರು ಅಂಕ ಬರುತ್ತೆ ನಿಮಗೆ, ಆಯ್ತಾ? ಸುಲಭವಾಗಿ ಆರು ಅಂಕ ಬರುತ್ತೆ. ಮತ್ತು ಒಂದು ಅಂಕದ ಪ್ರಶ್ನೆಯಲ್ಲಿ ನಾನು ನಿಮಗೆ ಇಲ್ಲಿ ಇಪ್ಪತ್ತು ಮಾರ್ಕ್ಸ್ ಬರಬೇಕು. ಆ ರೀತಿಯಲ್ಲಿ ನಾನು ನಿಮಗೆ ಇಲ್ಲಿ ಏನಿದಿಲ್ಲ ಆ ಒನ್ ವರ್ಡ್ ಕ್ವಶನ್ಸ್ ಆಗಿರ್ಬೋದು ಮತ್ತು ಆ ಎಕ್ಸ್ಪೆಂಡ್ ಕ್ವಶನ್ಸ್ಗಳು ಮತ್ತು ಅದೇ ರೀತಿ ಆ ಎಮ್ ಸಿ ಕ್ಯೂ ಕ್ವಶನಲ್ಲಿ ಟೈಪ್ಸ್ ಕ್ವಶನ್ಸ್ಗಳು ಕೊಡ್ತಾರೆ ಅದು ಆಗಿರ್ಬೋದು ಮತ್ತು ಮ್ಯಾಚ್ the following question. ನನ್ನ ಸಾಧ್ಯ ನನ್ನ ಕೈಯಲ್ಲಿ ಸಾಧ್ಯ ಆದಷ್ಟು ನಿಮ್ಗೆ ಏನಿದಿಲ್ಲ ಈ ಒಂದು ಅಂಕದ ಪ್ರಶ್ನೆಯಲ್ಲಿ ನಾನು ಇಲ್ಲಿ ನಿಮಗೆ ತೋರಿಸುತ್ತೇನೆ. ಈ ಕ್ವಶನ್ಸ್ಗಳು ಎಕ್ಸ್ಪೆಕ್ಟೇಷನ್ ಇದೆ ನನ್ನ ಪ್ರಕಾರ ಬರುತ್ತೆ ಅಂತ, ಆಯ್ತಾ? ಅಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇವತ್ತು ತೋರಿಸ್ತೇನೆ ವಿತ್ ಆನ್ಸರ್ ಮುಖಾಂತರ. ಈ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಸಲಹೆ ನೀಡ್ತೇನೆ, ಏನಂದ್ರೆ ನಾಳೆ ನೀವು ಹನ್ನೆರಡು ಅಂಕದ ಪ್ರಶ್ನೆಯಲ್ಲಿ ಓಕೆ ಬರೆಯುವಾಗ ಏನಿದಿಲ್ಲ ಒಂದೊಂದು ಬಾರಿ ಟ್ಯಾಲಿ ಆಗಲಿಲ್ಲ ಅಂದ್ರೆ ಏನು ಟ್ಯಾಲಿ, ಓಕೆ ಟ್ಯಾಲಿ ಆಗಲಿಲ್ಲ ಅಂದ್ರೆ ನಿಮ್ಗೆ ಸಮಯವಿದ್ದರೆ ಟ್ಯಾಲಿ ಮಾಡೋಕ್ಕೆ ಟ್ರೈ ಮಾಡಿ. ನೀವು ಎಷ್ಟು ಬರೀಬೇಕು? ಆರು ಅಂಕದ ಪ್ರಶ್ನೆಯಲ್ಲಿ ಆರು ಅಂಕದ ಪ್ರಶ್ನೆಯಲ್ಲಿ ಮೂರು ಬರೀಬೇಕು, ಆಯ್ತಾ? ಆರು ಅಂಕದ ಪ್ರಶ್ನೆಯಲ್ಲಿ. ಅದೇ ರೀತಿ ಹನ್ನೆರಡು ಅಂಕದ ಪ್ರಶ್ನೆಯಲ್ಲಿ ನೀವು ಮೂರು ಬರೀಬೇಕು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದಂದ್ರೆ ನೀವು ಮೂರು ಕರೆಕ್ಟಾಗಿ ಈ ಒಂದು ಸಿಕ್ಸ್ ಮಾರ್ಕ್ಸ್ ಕ್ವಶನಲ್ಲಿ ನಿಮಗೆ ಕರೆಕ್ಟಾಗಿ ಆನ್ಸರ್ ಮಾಡೋಕೆ ಬರುತ್ತೆ, ಬಹಳ ಈಸಿಯಾಗಿ ಕೊಡ್ತಾನೆ. ಒಂದೊಂದು ಬಾರಿ ನಿಮಗೆ ಹನ್ನೆರಡು ಅಂಕದ ಪ್ರಶ್ನೆಯಲ್ಲಿ ಟ್ಯಾಲಿ ಆಗಲಿಲ್ಲ ಅಂದರೆ ಟ್ಯಾಲಿ ಆಗಲಿಲ್ಲ ಅಂದರೆ ಎಷ್ಟು ಜನ ಇಲ್ಲಿ ಸಬ್ಸ್ಕ್ರೈಬ್ ಅಕೌಂಟೆನ್ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾನೆ. ಸೊ ಗಮನ ಇಟ್ಟು ಕೇಳಿ, ಟ್ಯಾಲಿ ಆಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳುವ ಅವಶ್ಯಕತೆ ಇಲ್ಲ, ಆಯಿತಾ? ಅದು ಕ್ವಶನ್ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡು ಆದರೂ ಕೂಡ ಅದಕ್ಕೆ ಟ್ಯಾಲಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಆಗಲಿಲ್ಲ ಅಂದರೆ ಏನಿದಿಲ್ಲ ಸುಮ್ಮನೆ ಅದರ ಜೊತೆ ಏನಿದಿಲ್ಲ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ಯಾಕೆಂದರೆ ಮುಂದಿನ ಪ್ರಶ್ನೆಗೆ ಅಟೆಂಡ್ ಮಾಡಿರಿ, ಮುಂದಿನ ಪ್ರಶ್ನೆಗೆ ಅಟೆಂಡ್ ಮಾಡಿ ಅಲ್ಲಿ ನಿಮಗೆ ಟ್ಯಾಲಿ ಆಗಬಹುದು, ಅಲ್ಲಿ ನಿಮಗೆ ಮಾರ್ಕ್ಸ್ಗಳು ಕೊಡ್ತಾರೆ. ಇಲ್ಲಿ ಒಂದು ವೇಳೆ ನಿಮಗೆ ಟ್ಯಾಲಿ ಆಗಲಿಲ್ಲ ಅಂದ್ರೂ ಏನಿದಿಲ್ಲ ನಿಮಗೆ ಒಂಬತ್ತು ಹತ್ತು ಮಾರ್ಕ್ಸ್ ಕೊಡ್ತಾರೆ ಸ್ನೇಹಿತರೆ. ಎರಡೇ ಮಾರ್ಕ್ಸ್ ನಿಮಗೆ ಏನಿದಿಲ್ಲ ಟ್ಯಾಲಿ ಆಗಲಿಲ್ಲ ಅಂದರೆ ಎರಡು ಮಾರ್ಕ್ಸ್ ಅಥವಾ ಮೂರು ಮಾರ್ಕ್ಸ್ ನಿಮಗೆ ಕಟ್ ಮಾಡ್ಕೋತಾರೆ. ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಹನ್ನೆರಡು ಅಂಕದ ಪ್ರಶ್ನೆಯಲ್ಲಿ ಅವು ಜನರಲ್ ಎಂಟ್ರೀಸ್ ಆಗಿರ್ಬೋದು ಮತ್ತು ಡಿಸಾಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಆಗಿರ್ಬೋದು, ಅಡ್ಮಿಷನ್ ಆಫ್ ಎ ಪಾರ್ಟ್ನರ್ಶಿಪ್ ಆಗಿರ್ಬೋದು, ಆಯಿತಾ? ಈ ಒಂದು ಕಾಮನ್ ಸೈಜ್ ನಿಮಗೆ ಕೇಳ್ತಾನೆ ಅಂತ ನನ್ನ ಪ್ರಕಾರ ಇದೆ. ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್, ಆಯಿತಾ? ಇಲ್ಲಾಂದರೆ ಕಂಪ್ಯಾರಿಟಿವ್ ಆಪ್ಷನ್ ಇಟ್ಕೊಳ್ಳಿ, ಪ್ರಾಫಿಟ್ ಆ್ಯಂಡ್ ಲಾಸ್, ಇಲ್ಲಾಂದರೆ ಬ್ಯಾಲೆನ್ಸ್ ಶೀಟ್. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಇದರೊಳಗೆ ಏನೇನು ಐಟಮ್ಸ್ಗಳು ಬರುತ್ತೆ ಸಚ್ ಆ್ಯಸ್ ರೆಕಾರ್ಡ್ಸ್ಗಳೆಲ್ಲ ನೀವು ಬರೀಬೇಕು ಹನ್ನೆರಡು ಅಂಕದ ಪ್ರಶ್ನೆಯಲ್ಲಿ. ಇವಾಗ ನೀವು ಥಿಯರಿ ಹೆಂಗೆ ಬರೀತಿರಲ್ಲ ಹಾಗೆ ಅಕೌಂಟೆನ್ಸಿನಲ್ಲಿ ಬರೀದ್ರೆ ನಿಮಗೆ ಮಾರ್ಕ್ಸ್ ಇರುತ್ತೆ. ಇಲ್ಲ ನಾನು ಒನ್ಲಿ ಕಾಲಮ್ ಹಾಕಿ ಅದರೊಳಗೆ ಏನೇನು ಬರೀತೀನಿ ಅದೆಲ್ಲ ನಮಗೆ ಟ್ಯಾಲಿ ಆದ್ರೇ ಮಾರ್ಕ್ಸ್ ಔಟ್ ಆಫ್ ಔಟ್ ಕೊಡ್ತಾರೆ ಅಂತ ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲ ಟ್ಯಾಲಿ ಆಗಲಿಲ್ಲ, ನೀವು ಏನೇನೋ ಕಾಲಮ್ ಹಾಕಿ ಬರ್ದಿರಲ್ಲ ಆ ಕಾಲಮ್ಗೆ ಒಂದು ಅಂಕ ಎರಡು ಅಂಕ ಇರುತ್ತೆ, ನೀವು ಒಳಗೆ ಏನೇನು ಬರ್ದಿರಲ್ಲ ಅದಕ್ಕೆಲ್ಲ ಮಾರ್ಕ್ಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಅಕೌಂಟೆನ್ಸಿನಲ್ಲಿ ಅಂದರೆ ಪೇಪರ್ಗಳಲ್ಲಿರುವಂತಹ ಕ್ವಶನ್ಸ್ಗಳು ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ, ಏನೇನು ಕೊಟ್ಟಿದ್ದಾರೆ ಎಲ್ಲ ಬರೀಬೇಕು. ಓ ಇದು ಟೂ ಮಾರ್ಕ್ಸ್ ಮತ್ತು ಒನ್ ಮಾರ್ಕ್ಸ್ ಕೊಡ್ತೀನಿ, ವೇಟ್ ಮಾಡಿ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಇಷ್ಟು ಇನ್ಫಾರ್ಮೇಷನ್ ಕೊಡಬೇಕಿತ್ತು. ಅಲ್ಲಿ ಕ್ಯಾಲ್ಕುಲೇಟರ್ ಅಲೋ ಇರುತ್ತೆ, ತೆಗೆದುಕೊಂಡು ಹೋಗ್ರಿ ನಿಮ್ಮ ಪ್ರವೇಶ ಪತ್ರ. ನಿಧಾನವಾಗಿ, ಓಕೆ, ನಿಧಾನವಾಗಿ ಎಕ್ಸಾಮ್ಗೆ ಹೋಗ್ರಿ. ಭಾಳ ಓಕೆ ಟೆನ್ಷನಿಂದ ಹೋಗಿ ಹೋಗ್ಬೇಡ್ರಿ. ಭಾಳ ಟೆನ್ಷನಿಂದ ಹೋಗಿ ಏನಿಲ್ಲ, ಕ್ವಶನ್ ಹೆಂಗೆ ಬರುತ್ತೆ, ಹೆಂಗೆ ಅಡಿಷನಲ್ ಇನ್ಫಾರ್ಮೇಷನ್ ಕೇಳ್ತಾನೋ, ಹೆಂಗೆ ಟಫ್ ಕ್ವಶನ್ ಕೇಳ್ತಾನೋ, ಈ ರೀತಿ ಇಲ್ಲ. ಪಾಸಿಟಿವ್ ಮೈಂಡಿಂದ ಹೋಗ್ರಿ, ಹ್ಯಾಪಿಯಿಂದ ಹೋಗ್ರಿ. ನನ್ನ ಪ್ರಕಾರ ಏನು, ನೀವು ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಿರ್ತಾರೆ ಅಕೌಂಟೆನ್ಸಿ, ಅಷ್ಟು ಈಸಿ ಬರುತ್ತೆ ಕ್ವಶನ್ ಪೇಪರ್. ಮತ್ತು ಇನ್ನೊಂದೇನು, ಆ, ಹನ್ನೆರಡು ಅಂಕದ ಪ್ರಶ್ನೆಯಲ್ಲಿ ಟೈಮ್ ವೇಸ್ಟ್ ಮಾಡ್ಕೋತ ಕೂಡ ಹೋಗ್ಬೇಡ್ರಿ. ನನ್ನ ಪ್ರಕಾರ ಹೇಳೋದೇನೆಂದ್ರೆ ಇದೆ, ಇಲ್ಲಿ ಹನ್ನೆರಡು ಅಂಕದ ಒಂದು ಪ್ರಾಬ್ಲಮ್ ಟ್ಯಾಲಿ ಆಗಲಿಲ್ಲ ಅಂದರೆ ಅದ್ರ ಜೊತೆ ನೀವು ಏನಿಲ್ಲ ಒಂದು ಒಂದೂವರೆ ತಾಸು ಅದು ಅದಕ್ಕೆ ಕೊಟ್ಟರೆ ಮುಂದಿನ ಪ್ರಶ್ನೆಗಳು ಯಾರು ಸೊಲ್ಯೂಷನ್ ಮಾಡೋರು? ಅದಕ್ಕೆ ಹೇಳ್ತಾ ಇದ್ದೇನೆ. ಸೊ ಮ್ಯಾಕ್ಸಿಮಮ್ ಏನಿಲ್ಲ ನಿಮಗೆ ಆರು ಅಂಕದ ಪ್ರಶ್ನೆಯಲ್ಲಿ ಬಹಳಷ್ಟು ಈಸಿ ಕೊಡ್ತಾನೆ. ನಿಮಗೆ ಯಾವುದು ಬರುತ್ತೆ ಬೇಗ ಬೇಗ ಬರೆದು ಬಿಡ್ರಿ. ಆರು ಅಂಕದ ಪ್ರಶ್ನೆಯಲ್ಲಿ ಒಂದು ಯಾವುದಾದ್ರೂ ಒಂದು ಅಟೆಂಡ್ ಮಾಡಲೇಬೇಕು ನೀವು ಹನ್ನೆರಡು ಅಂಕದ ಪ್ರಶ್ನೆಯಲ್ಲಿ, ಆಯ್ತಾ? ಆರಾಮಾಗಿ ನಿಮಗೆ ಪಿ ಯು ಕ್ಯೂ ಕ್ವಶನ್ ಅಂತೂ ಇರೋದಿಲ್ಲ, ನಿಮಗೆ ಎಲ್ಲ ಗೊತ್ತಿದೆ. P U Q question delete ಮಾಡಲಾಗಿದೆ. ಬಿಸ್ನೆಸ್ ಸ್ಟಡೀಸ್ನಲ್ಲಿ ಕೂಡ ಡಿಲೀಟ್ ಮಾಡಲಾಗಿದೆ P U Q question. So ಕಾರ್ಯಭಾರ ನಿಯೋಜಿತ ಪ್ರಶ್ನೆ ಡಿಲೀಟ್ ಮಾಡಲಾಗಿದೆ. ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಡಿಲೀಟ್ ಮಾಡಲಾಗಿದೆ. ನಿಮಗೆ ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಮೇಲೆ ನಾಳೆ ಪ್ರಾಬ್ಲಮ್ ಇರಲ್ಲ. ಕೆಲವೊಂದು ವಿದ್ಯಾರ್ಥಿಗಳು ಓದ್ಕೊಂಡು ಹೋಗಿರೋ ಮತ್ತೆ ಅಲ್ಲೇ, ಆಯ್ತಾ? ಇನ್ಕಮ್ ಅಂಡ್ ಎಕ್ಸ್ಪೆಂಡಿಚರ್ ಮೇಲೆ ಇರಲ್ಲ. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಪ್ರೈವೇಟ್ ಹಾಗೂ ರಿಪ್ಟರ್ಸ್ ವಿದ್ಯಾರ್ಥಿಗಳು ಇರ್ತಾರೆ, ಕೆಲವೊಂದು ಓಲ್ಡ್ ಕೆಲವೊಂದು ಓಲ್ಡ್ ಸ್ಟೂಡೆಂಟ್ ಇರ್ತಾರೆ. ಅದಕ್ಕೆ ಇಲ್ಲಿ ಇವಾಗ ಒನ್ ಮಾರ್ಕ್ಸ್ ಮತ್ತು ಟೂ ಮಾರ್ಕ್ಸ್ ಕ್ವಶನ್ ನೋಡೋಣ ಬನ್ನಿ.
ನಿಮಗೆ ನಾಳೆ ನೋಡಿ, ಇದರೊಳಗಿಂದು ಪ್ರಶ್ನೆಗಳು ಬಂದೇ ಬರುತ್ತೆ ನಾಳೆ, ಆಯಿತಾ? ಇಲ್ಲಿ ನಾನು ಯಾವ ಕ್ವಶನ್ ಅತಿ ಹೆಚ್ಚು ನಾನು ನಿಮಗೆ ಒತ್ತಾಯ ಮಾಡ್ತೇನೆ, ಆ ಕ್ವಶನ್ ನೋಡ್ಕೊಳ್ಳಿ, ಆಯಿತಾ? ಯಾಕಂದರೆ ರಿಪೀಟೆಡ್ ಕ್ವಶನ್ಸ್ಗಳಾಗಿರುತ್ತೆ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ. Define partnership, very very important. Define partnership, ಆಯಿತಾ? What is partnership ಅಂತ ಕೇಳಿದರೆ ಏನಿದಿಲ್ಲ, ಇದೇ ಆನ್ಸರ್ ಬರೀರಿ ಕೆಳಗಿಂದು. Define partnership according to section four, okay, the Indian Partnership Act, partnership is relations between persons who have agreed to share the profits of business carried on by all or any of them acting for all. ಈ ಒಂದು ಪ್ರಶ್ನೆ ಆಗಿರುತ್ತೆ. What is partnership ಅಂತ ಕೇಳಿದ್ರೆ ಇದೇ ಆನ್ಸರ್ ಬರೀರಿ, ಆಯ್ತಾ? ಅಕಾರ್ಡಿಂಗ್ ಟು ಸೆಕ್ಷನ್ ಅಂತ ಬಿಟ್ಟು. ಅದೇ ರೀತಿ ಈ ಒಂದು ಪ್ರಶ್ನೆ ಬಹಳಷ್ಟು ಬಾರಿ ಕೇಳಿದ್ದಾನೆ. Name any two contents of partnership deed, name and address of the firm, capital contribution by all partners. Definitely important ಈ ಒಂದು ಪ್ರಶ್ನೆ. State any two final accounts of partnership firm, profit and loss, okay, balance sheet. ಈ ಒಂದು ಅತಿ ಹೆಚ್ಚು ಕೇಳಿರುವಂಥ ಪ್ರಶ್ನೆಗಳಾಗಿರುತ್ತೆ. ಡೆಫಿನೆಟ್ಲಿ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದು ಅತಿ ಹೆಚ್ಚು ಹೇಳ್ದಾನೆ ಅದು important. State any two features partnership, two or more persons, agreement between persons. ಈ ಒಂದು ಕೂಡ ಪ್ರಶ್ನೆ ಇಂಪಾರ್ಟೆಂಟ್. ಅದೇ ರೀತಿ ನೇಮ್ ಎನಿ ಟು, ಆಯಿತಾ? Name any two methods of calculation, product method ಮತ್ತು ಎವರೇಜ್ ಪೀರಿಯಡ್ ಮೆಥಡ್ ಆಗಿರುತ್ತೆ, ಆಯಿತಾ? ಮತ್ತು next question, mention any two circumstance for retirement of a partner. ಇದಕ್ಕೆ ಆನ್ಸರ್ ಆಗಿರುತ್ತೆ may be partner retires old ಏಜ್ನಿಂದ, ಇಲ್ಲಾಂದರೆ the partner may be retire health ಬ್ಯಾಡ್ನಿಂದ, ಅಂದರೆ ಇನ್ಕ್ಯಾಪೇಬಲ್ ಇರ್ಬೋದು, ಔಟ್ ಆಫ್ his responsibilities ಅಂತ.
ಅದೇ ರೀತಿ ನಿಮಗೆ mention any two types of financial statement ಕೇಳ್ತಾನೆ. Okay, types of financial statement, ಇದಕ್ಕೆ ಆನ್ಸರ್ ಏನು? ಸ್ಟೇಟ್ಮೆಂಟ್ ಪ್ರಾಫಿಟ್ ಆ್ಯಂಡ್ ಲಾಸ್ ಮತ್ತು ಬ್ಯಾಲೆನ್ಸ್ ಶೀಟ್, ಈ ಒಂದು ಪ್ರಶ್ನೆ. ಅದೇ ರೀತಿ give the meaning of financial statement ಅಂತ ನಿಮಗೆ ಡೈರೆಕ್ಟ್ ಆಗಿ ಕೇಳ್ಬೋದು. Financial statement are the basic and formal annual reports through which corporated management communicate, okay, ಮತ್ತು ಅದೇ ರೀತಿ, ಆಯಿತಾ, communicate financial information to it is owners and various external parties, other external parties ಅಂತ ಇಷ್ಟೇ. ಅದೇ ರೀತಿ state any two benefits of financial statement ಕೇಳ್ಬೋದು ನಿಮಗೆ. ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಮೇಲೆ ಡೆಫಿನೆಟ್ಲಿ ಈ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಮೇಲೆ ಒಂದು ಎರಡು ಅಂಕ ಪ್ರಶ್ನೆ ಬಂದೇ ಬರುತ್ತೆ ನೋಡಿ ನೀವು. ಆದರೆ ಇವತ್ತು State any two benefits of financial statement. ಇದಕ್ಕೆ ಆನ್ಸರ್ ಆಗಿರುತ್ತೆ
Basis for prospective investors, okay, reported on the performance of the management. Okay, ಈ ಒಂದು ಪ್ರಶ್ನೆ ಆಗಿರುತ್ತೆ. ಅದೇ ರೀತಿ ನಿಮಗೆ ಈ ಒಂದು ಪ್ರಶ್ನೆ ಕೇಳ್ಬೋದು, ರೈಟ್ ಎನಿ ಟು ಅಬ್ಜೆಕ್ಟಿವ್ಸ್ ಕೇಳ್ಬೋದು, to provide information about earning capacity of the business, to provide information about economic sources ಅಂತ. ಅದೇ ರೀತಿ ನಿಮಗೆ ನೆಕ್ಸ್ಟ್ ಕ್ವಶನ್, ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದು? ರೈಟ್ ಎನಿ ಟು ಅಬ್ಜೆಕ್ಟಿವ್ಸ್ ಆಯಿತು. ಮತ್ತು ಅದೇ ರೀತಿ give the meaning of financial types, ಈ ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಲಿಮಿಟೇಷನ್ ಕೇಳಬಹುದು ನಿಮಗೆ. Okay, financial statement limitation: do not reflect current situation, no qualitative information. ಆಯಿತಾ? ನೆಕ್ಸ್ಟ್ ಕ್ವಶನ್, ಇಲ್ಲಿ ನಿಮಗೆ ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ಒಂದು ಪ್ರಶ್ನೆ ಅಂದರೆ, mention any two activities which are classified as per A S three ಅಂತ ನಿಮಗೆ ನೋಡಿ, ಎ ಎಸ್ ತ್ರೀ ಅಂತ. ಇದಕ್ಕೆ ಆನ್ಸರ್ ಆಗಿರುತ್ತೆ operating activities. Okay, appropriating activities, investing activities. ಅದೇ ರೀತಿ write any two objectives of preparing cash flow statement ಕೇಳ್ಬೋದು, to provide useful information about cash flow, to ascertain amount and certain of cash flow. What is ನಿಮಗೆ ಕ್ಯಾಶ್ ಫ್ಲೋ ಅಂತ ಡೈರೆಕ್ಟ್ ಕೂಡ ಪ್ರಶ್ನೆ ಕೇಳ್ಬೋದು. Okay, what is cash flow ಅಂತ ನೋಡಿ. What is cash flow? Cash flow statement is the statement which shows inflow and outflow of cash and cash equivalents, okay, from various activities, okay, of a company a specific ಪೀರಿಯಡ್ನಲ್ಲಿ. ಆಯಿತಾ? ಒಂದು ಸ್ಪೆಸಿಫಿಕ್ ಪೀರಿಯಡ್ನಲ್ಲಿ ಎಷ್ಟು ಇನ್ಕಮ್ ಆಗಿದೆ, ಔಟ್ಕಮ್ ಔಟ್ಕಮಿಂಗ್ ಆಗಿದೆ, ಇಷ್ಟೇ ನೋಡ್ಕೋಬೇಕು. State any two uses of cash flow ನಿಮಗೆ ಪ್ರಶ್ನೆ ಕೇಳ್ಬೋದು. Okay, state any two uses of cash flow statement.
Okay, helps in balancing cash flows. ಅದೇ ರೀತಿ enhance the comparability of the reporting of appropriating operation ಅಂತ.
ನೋಡಿ, ನಿಮಗೆ ಇದು ಕೇಳಂಗಿಲ್ಲ. ಬೈ ಚಾನ್ಸ್ ನಿಮಗೆ ಕೇಳಿದರೆ ನಾನು ನಿಮಗೆ ಒಂದು ಪ್ರಾಬ್ಲಮ್ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ if a revenue from operation ಈ ರೀತಿ ನಲವತ್ತೆಂಟು ಸಾವಿರ ಕೊಟ್ಟಿದ್ದಾನೆ. ಮತ್ತು ಅದೇ ರೀತಿ ಇಲ್ಲಿ ನಾ ಎಂಟು ಸಾವಿರ ಕೊಟ್ಟಿದ್ದಾನಲ್ಲ, ಈ ನಲವತ್ತು ನೋಡಿ, ಈ ನಲವತ್ತೆಂಟು ಸಾವಿರ ಪ್ಲಸ್ ಈ ಒಂದು ಎಂಟು ಸಾವಿರ ಆಯಿತಾ? ಆಮೇಲೆ ಏನು ಬರುತ್ತಲ್ಲ ಅಮೌಂಟ್, ಇದು ಪ್ಲಸ್ ಮಾಡಿ, ಇದು ಪ್ಲಸ್ ಮಾಡಿ, ಪ್ಲಸ್ ಮಾಡಿದ್ರೆ ಅಮೌಂಟ್ ಏನು ಬರುತ್ತಲ್ಲ ಅದರೊಳಗೆ ಇದು ಮೈನಸ್ ಮಾಡಿ, ಆರು ಸಾವಿರ ಎಷ್ಟು ಬರುತ್ತೆ ಇಲ್ಲಿ ನೋಡಿ. ಇಲ್ಲಿ ಮಾಡಿದ್ದಾರೆ ನೋಡಿ, ಆಯಿತಾ? ನಲವತ್ತು ಸಾವಿರ ಎಂಟು ಸಾವಿರ ಪ್ಲಸ್ ಮಾಡಿದ್ದಾರೆ, ಇದು ಇದು ಪ್ಲಸ್ ಮಾಡಿ, ಇದು ಲೆಸ್ ಮಾಡಿದ್ದಾರೆ, ಇಷ್ಟೇ. ಯಾವುದು ಆಯಿತಾ? ಇದು ಮತ್ತು ಇದು ಪ್ಲಸ್ ಮಾಡಿದ್ದಾರೆ ಆಯಿತಾ? ಇದು ಎರಡು ಪ್ಲಸ್ ಮಾಡಿ ಇದು ಮೈನಸ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಇದು ಆನ್ಸರ್ ಬಂತು ನಮಗೆ ಅಷ್ಟೇ. ಲಾಸ್ಟ್ನಲ್ಲಿ ನೋಡ್ಕೊಂಡು ಹೋಗ್ಬಿಡೋದು. ನಮಗೆ ಕೇಳಿದ್ರೆ ಏನು ಮಾಡ್ತೀರಾ ಅಂತ. ಅದಕ್ಕೆ ಏನು ಸಿಂಪಲ್ ಗೈಸ್. ಏನು ಇಲ್ಲಿ ನೋಡಿ, ಕೇಳಂಗಿಲ್ಲ, ಇಷ್ಟು ಡಿಫಿಕಲ್ಟ್ ಕೇಳಂಗಿಲ್ಲ. ಇಲ್ಲಿ ನೋಡಿ, ಎಪ್ಪತ್ತೆರಡು ಸಾವಿರ ಇದೆ, ಇಲ್ಲಿ ಹನ್ನೆರಡು ಸಾವಿರ, ಟೋಟಲ್ ಮಾಡಿ ಎರಡು ಆಯಿತಾ? ಆಮೇಲೆ ಈ ಒಂಬತ್ತು ಸಾವಿರ ಮೈನಸ್ ಮಾಡಿ ಇಲ್ಲಿ ನೋಡಿ ಈ ರೀತಿ. ಇವಾಗ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ಈ ಒಂದು ಪ್ರಶ್ನೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಏನು? What is forfeiture of share? ಇದಕ್ಕೆ answer, forfeiture of shares means cancellation of membership, okay, of a shareholder, okay, who fails to make payment due on his shares ಅಂತ. ಇಷ್ಟೇ ಆನ್ಸರ್. ಅದೇ ರೀತಿ ನಿಮಗೆ ಈ ಒಂದು ಪ್ರಶ್ನೆ ಕೂಡ ಜನರಲ್ ಎಂಟ್ರೀಸಲ್ಲಿ ಕೇಳಬಹುದು. ಏನಂತ?
Give the journal entry transfer of profit reissued forfeiture. ಇದಕ್ಕೆ ಆನ್ಸರ್ ಆಗಿರುತ್ತೆ forfeiture account debtor to
Okay, capital reserve account ಬೀಯಿಂಗ್ನಲ್ಲಿ ಬರಿಬೇಕು ಪ್ರಾಫಿಟ್ ರೀ ಇಶ್ಯೂ ಟ್ರಾನ್ಸ್ಫರ್ ಅಂತ. ಅದೇ ರೀತಿ state any two categories of share capital, ಇದು ಕೂಡ important. State any two categories of share capital, authorised capital, issued capital ಅಂತ. ಅದೇ ರೀತಿ ಈ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್. ಯಾವುದು? What do you mean by over subscription? Over subscriptions means application are more received, okay, than numbers offered the public for subscription ಅಂತ. ಇಷ್ಟೇ ಇಷ್ಟೇ ಆನ್ಸರ್ ಆಗಿರುತ್ತೆ. ಅದೇ ರೀತಿ what are calls arrears, ಇದಕ್ಕೆ ಆನ್ಸರ್ ಆಗಿರುತ್ತೆ calls arrears means okay calls made on share but money not received ಅಂತ. ಇಷ್ಟೇ ಬರೆದ್ರೆ ಸಾಕು, ಮಾರ್ಕ್ಸ್ ಕೊಡ್ತಾರೆ. Okay, state any two methods of issue of shares. Issue of shares at par, issue of shares at premium, ಇದು ಕೂಡ important. State any two features of company limited liability. ಅದೇ ರೀತಿ ಟ್ರಾನ್ಸ್ಫರಬಿಲಿಟಿ ಆಫ್ ಶೇರ್, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. What is company ಅಂತ ಕೇಳ್ಬೋದು. A company means, okay, company is incorporated ಇರುತ್ತೆ, ಅದು ರಿಜಿಸ್ಟ್ರೇಷನ್ ಆಗಿರುತ್ತೆ ಕಂಪ್ನಿಯ ಪ್ರಕಾರ ಅಂತ. ಓಕೆ, ಅಂದರೆ ಒಂದು ಲಾ ಪ್ರಕಾರ, ಕಾನೂನು ಪ್ರಕಾರ ಆಗಿ. ಒಂದು ಅಂಕದ ಪ್ರಶ್ನೆಯಲ್ಲಿ ಎಮ್ ಸಿ ಕ್ಯೂ ಕ್ವಶನಲ್ಲಿ ನಿಮಗೆ ಜರ್ನಲ್ ಎಂಟ್ರೀಸ್ ಮೇಲೆ ಒಂದು ಪ್ರಾಬ್ಲಮ್ ಕೇಳಿದರೆ, ಅಂದರೆ ಮಹೀಂದ್ರಾ ಲಿಮಿಟೆಡ್ ಪ್ರಾಫಿಟೆಡ್ ನಾಲ್ಕು ಸಾವಿರ equity share ten each issued at a premium ಎರಡು ಕೊಟ್ಟಿರ್ತಾನೆ, ನಾನ್ ಪೇಮೆಂಟ್ ಆಗಿರುತ್ತೆ ಇದು. Non payment first and final call ಕೊಟ್ಟಿದ್ದಾನೆ, ನಾಲ್ಕು ಕೊಟ್ಟಿದ್ದಾನೆ. ಅದೇ ರೀತಿ ಇಲ್ಲಿ ನೋಡಿ, ಹತ್ತರೊಳಗೆ ನಾಲ್ಕು ಮೈನಸ್ ಮಾಡಿರಿ, ಎಷ್ಟು ಬರುತ್ತೆ? ಆರು ಬರುತ್ತೆ. ಆರು ಇಂಟು ನಾಲ್ಕು ಸಾವಿರ ಮಾಡಿರಿ, ಆಪ್ಷನ್ ಬಿ ಇಪ್ಪತ್ನಾಲ್ಕು ಸಾವಿರ. ಸ್ನೇಹಿತರೆ, ಇಲ್ಲಿ ಏನು ತೋರಿಸಿದನಲ್ಲ ಎಕ್ಸ್ಪೆಂಡ್ ಕ್ವಶನ್ ಯಾವ್ದಾದ್ರು ಒಂದು ಬಂದೇ ಬರುತ್ತೆ ನಿಮಗೆ. ಹೆಚ್ಚಾಗಿ ಎ ಐ ಎಫ್ ಎಸ್ ಅಂದರೆ ಆಲ್ ಇಂಡಿಯಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್, ಅದೇ ರೀತಿ I C A I ಅಂದರೆ Institute of Chartered Accounts of India, ಅದೇ ರೀತಿ ಡಿ ಆರ್ ಎಫ್ ಅಂದರೆ ಡಿಬೆಂಚರ್ ರಿಡೆಂಪ್ಷನ್ ಫಂಡ್, ಅದೇ ರೀತಿ ಡಿ ಆರ್ ಆರ್ ಅಂದರೆ ಡಿಬೆಂಚರ್ ರಿಡೆಂಪ್ಷನ್ ರಿಸರ್ವ್, ಅದೇ ರೀತಿ ಡಿ ಆರ್ ಎಫ್ ಐ ಅಂದರೆ debenture redemption fund investment, E P S earning per share. M C Q question filling in the blanks ಎರಡೂ ಕವರ್ ಆಗುತ್ತೆ. ಒನ್ ಅಂಕದ ಪ್ರಶ್ನೆ ಕೂಡ ಕವರ್ ಆಗುತ್ತೆ. ಸೆಕ್ಷನ್ ಅಂತ ಕೊಟ್ಟಿರ್ತಾರೆ, ಓಕೆ, ಕಂಪ್ನಿ ಆಕ್ಟ್ ಅಂತ ಅಲ್ಲಿ ನಿಮಗೆ ಆಪ್ಷನ್ ಇರುತ್ತೆ. ಓಕೆ, ಸೆಕ್ಷನ್ ಫೋರ್ ಅಂತ ಹಾಕ್ರಿ. ಎ ಪಾರ್ಟ್ನರ್ಶಿಪ್ ಎ ಸಪ್ರೇಟ್ ಏನು ಲೀಗಲ್ ಅಂತ. ಅದೇ ರೀತಿ in order to form partnership is at least ಅಂತ ಇರುತ್ತಲ್ಲ, ಟೂ ಅಂತ ಇರುತ್ತೆ. ಅದೇ ರೀತಿ in a separated that partners, okay, written agreement. ಅದೇ ರೀತಿ ನಿಮಗೆ ಏನೇನು ಮೇನ್ ಇರುತ್ತೆ ಅದಷ್ಟೇ ನೋಡ್ಕೊಳ್ಳೋಣ. The liability of partner for his act, okay, unlimited ಅಂತ. ಅದೇ ರೀತಿ ಇಲ್ಲಿ under fixed capital method, okay, maintains fixed ಅಂತ. Goodwill is an intangible asset ಗೊತ್ತಿದೆ ನಿಮಗೆಲ್ಲರಿಗೆ. ಓಕೆ, ಅದೇ ರೀತಿ old ratio minus new ratio ಅಲ್ಲಿ ಆಪ್ಷನ್ ಕೊಟ್ಟಿದ್ರೆ ನಿಮಗೆ ಸಾಕ್ರಿಫೈ ರೇಷಿಯೋ ಆನ್ಸರ್ ಇರುತ್ತೆ. ಅಲ್ಲಿ ಆಪ್ಷನ್ಸ್ಗಳು ಕೊಟ್ಟಿರ್ತಾರೆ ನಿಮಗೆ, ಅದು ಫಿಲ್ಲಿಂಗ್ ಇನ್ the blanks ಇಲ್ಲಾಂದರೆ ಎಮ್ ಸಿ ಕ್ಯೂ ಕ್ವಶನಲ್ಲಿ ಆಗಿರ್ಬೋದು. ಟ್ರೂ ಫಾಲ್ಸ್ ಕ್ವಶನ್ ಇದೆ ನೋಡಿ. Accumulated profit is transferred to all partners, okay, capitals accounts includes in a okay in new partner, ಇದಕ್ಕೆ ಫಾಲ್ಸ್ ಆನ್ಸರ್ ಆಗಿರುತ್ತೆ. ಅದೇ ರೀತಿ accumulated profit transfer continue partners, okay, partners accounts is false ಆಯಿತಾ. Executor account is generally okay prepared at the time of ಏನು ಡೆತ್. ಅದೇ ರೀತಿ accrued profit calculated on the base of okay sales ಅಥವಾ ಎವರೇಜ್ ಪ್ರಾಫಿಟ್. ಅದೇ ರೀತಿ all the shares buy backup okay buy back should be full paid up, ಇದು ಟ್ರೂ ಆಗಿರುತ್ತೆ. Okay, amount payable executor deceased ಇದೇನಾಗಿರುತ್ತೆ? Executor account loan account ಅಂತ ಆಪ್ಷನ್ ಕೊಟ್ಟರೆ. ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡೋಣ, ಆಯಿತಾ? ಇದು ಟ್ರೂ ಆಗಿರುತ್ತೆ, ಆಯಿತಾ? ಶೇರ್ ಪಬ್ಲಿಕ್ ಕಂಪ್ನಿ ಟ್ರಾನ್ಸ್ಫರ್ಡ್, ಅದು ಟ್ರೂ. ಅದೇ ಡಿವೆಂಚರ್ ಶೇರ್ ಹೋಲ್ಡರ್ಸ್ ಆರ್ ಏನು ಕ್ರೆಡಿಟರ್ಸ್ ಆಫ್ the company, ಇದು ಬೇಡ ಬಿಡ್ರಿ. ಅದೇ ರೀತಿ a company is an artificial option ಕೊಟ್ಟಿದ್ರೆ, ಓಕೆ, ಇಲ್ಲಿ equity share holders are owners, ಆಯಿತಾ? ಅದೇ ರೀತಿ company can back it is debenture, true. A company can irredeemable debenture, ಇದಕ್ಕೆ ಟ್ರೂ, ಆಯಿತಾ? ಅದೇ ರೀತಿ debenture can be redeemed at discount ಅಂತ, ಆಯಿತಾ? ಇವಾಗ match the following match the following ಕ್ವಶನಲ್ಲಿ ನಾನು ಹೇಳ್ತೀನಿ, ಅಪೋಸಿಟ್ ನೀವು ಆನ್ಸರ್ ನೋಡ್ಕೊಳ್ಳಿ. ಪಾರ್ಟ್ನರ್ಶಿಪ್ ಡೀಡ್, ರಿಟನ್ ಅಗ್ರಿಮೆಂಟ್ ಅಂತ ಕೊಟ್ಟಿರ್ತಾನೆ, ಗುಡ್ will, intangible asset. ಅದೇ ರೀತಿ ಗೇನ್ ರೇಷಿಯೋ ನಿಮಗೆ ರಿಟೈರ್ಮೆಂಟ್ ಅಂತ ಇರುತ್ತೆ. ಅದೇ ರೀತಿ ಕರೆಂಟ್ ಅಕೌಂಟ್, ಇದಕ್ಕೆ ಫಿಕ್ಸ್ಡ್ ಕ್ಯಾಪಿಟಲ್ ಸಿಸ್ಟಮ್ ಅಂತ, ಆಯಿತಾ? Sacrifice ratio, admission of partnership. ಅದೇ ರೀತಿ ಕಂಪನಿ ಆ್ಯಕ್ಟ್ ಅಂತ ಎರಡು ಸಾವಿರದ ಹದಿಮೂರು. ಅದೇ ರೀತಿ ಶೇರ್ ಕ್ಯಾಪಿಟಲ್, ಇದಕ್ಕೆ share holders fund, security premium, reserve and surplus ಅಂತ. ನಾನು ಮೇನ್ ಮೇನ್ ಏನು ಹೇಳ್ತೀನಿ ಅದು ಅಷ್ಟೇ ಆನ್ಸರ್ ನೋಡ್ಕೊಳ್ಳಿ. ವರ್ಟಿಕಲ್ ಅನಲೈಸ್, ಕಾಮನ್ ಸೈಜ್ ಸ್ಟೇಟ್ಮೆಂಟ್. ಅದೇ ರೀತಿ comparative analyse, horizontal analyse, dissolution of partnership firm, okay, closing down business firm, ಆಯಿತಾ? ಈ ರೀತಿಯಲ್ಲಿ ಮೇನ್ ಮೇನ್ ಅಷ್ಟೇ ನೋಡ್ಕೋಬೇಕು. ಆನ್ಸರ್ ಅಲ್ಲಿ ಇದೆ. Working capital, current asset minus current liability, issue of shares, financing activities, equity share holders, owners of the companies, balance sheet, financial statement, quick ratio, solvency ratio, okay, short term solvency ratio. ಅದೇ ರೀತಿ debenture holders, creditors of the company, ಆಯಿತಾ? ನಿಮಗೆ ಇಲ್ಲಿ ಕವರ್ ಆಗುತ್ತೆ position statement, balance sheet, joint stock company, artificial person, common size statement, ಅದಕ್ಕೆ ಟೂಲ್ ಆಫ್ ಅನಲೈಸಿಸ್ ಅದು. ಕಾಲ್ಸ್ arrears, unpaid call money. ಅದೇ ರೀತಿ share at premium, share than face value ಅಂತ. ಅದೇ ರೀತಿ ಬ್ಯಾಕಪ್ ಶೇರ್ಸ್, ಅದು ಕಂಪ್ನಿ ಪರ್ಚೇಸ್, ಆಯಿತಾ? ಇಲ್ಲಿ ಎರಡು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಇನ್ನೂ ಇಂಪಾರ್ಟೆಂಟ್ ಬೇಕಂದರೆ state any two contents partnership deed, okay, name of the firm, name and address of the all partners, profit and loss sharing ratio. Any two types of goodwill, average profit, super profit. Mention any two activities classified A S three, operating activities, investing activities, important. What is forfeiture of shares ಅಂತ ಕೇಳ್ಬೋದು. The cancellation rights share holders, okay, shares held by him non payment ಅಂತ ಅಷ್ಟೇ ಬರೀರಿ ಸಾಕು. What is cash flow statement ಅಂತ ಕೇಳ್ತಾನೆ. Cash flow statement is the statement inflow and outflow, cash and cash equivalents, okay, cash and cash equivalents, various activities, okay, company during specific period ಅಂತ ಇಷ್ಟೇ ಬರೀರಿ. ಅದೇ ರೀತಿ ನಿಮಗೆ two types of financial statement, balance sheet, ಅದೇ ರೀತಿ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಅಕೌಂಟ್ ಇದು ಡಿಫೈನ್ ಪಾರ್ಟ್ನರ್ಶಿಪ್ ಆಲ್ರೆಡಿ ಹೇಳಿದ್ದೇನೆ. Write any two features partnership, two or more person agreement, sharing profit and losses, unlimited liability. ನಿಮಗೆ ಜರ್ನಲ್ ಎಂಟ್ರೀಸ್ ಕೇಳಿದರೆ give the journal entries accrued profit deceased partner, okay, profit and loss expense account debtor to deceased partners capital account being narration ಬರೀರಿ, transferred accrued profit deceased partner ಅಂತ, ಆಯಿತಾ. Give the journal entries cash paid immediately to executor of deceased. ಇದಕ್ಕೆ deceased partners executor account debtor to to bank account being cash paid immediately to executor. ಇದೇನು ಕೇಳಂಗಿಲ್ಲ ಬಿಡ್ರಿ ನಿಮಗೆ. Any two types of shares, okay, authorised capital ಮತ್ತು ಇಶ್ಯೂಡ್ ಕ್ಯಾಪಿಟಲ್ ಎಲ್ಲ ಹೇಳಿದ್ದೇನೆ. ಇವಾಗ ಬಹಳ ಟೆನ್ಷನ್ ಏನು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇವತ್ತು ಎಕ್ಸಾಮ್ ಚಲೋ ಆಗಲಿ. ನಾನು ಇವತ್ತು ನಿದ್ದೆನೇ ಮಾಡಿಲ್ಲ ನಿಜ ಹೇಳ್ಬೇಕಂದ್ರೆ. All the best, thank you.